ಮಿತ್ರರೇ ನಮಸ್ಕಾರ. ನಾವಿವತ್ತು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಬ್ಯೂಟಿಫುಲ್ ಕ್ವಶನ್ ಕೇಳಿದ್ರು. ಅದೇನಂತ ಹೇಳಿದ್ರೆ, ಸಾಡೆ ಸಾತಿಯಲ್ಲಿ ನಾವು ಹೇಗಿರ್ಬೇಕು, ನಮ್ಮ ಜೀವನ ಶೈಲಿ ಹೇಗಿರ್ಬೇಕು, ಏನನ್ನ ನಾವು ತಿನ್ಬೇಕು, ಯಾವ ರೀತಿ ನಾವು ನಡ್ಕೋಬೇಕು ಅನ್ನುವಂತ ಒಂದು ಒಳ್ಳೆ ಬ್ಯೂಟಿಫುಲ್ ಕ್ವಶನ್ ಅನ್ನ ಕೇಳಿದರೆ, ಅದಕ್ಕೆ ನಾವಿವತ್ತು ಯಾವ ರೀತಿ ನಮ್ಮ ಲೈಫ್ ಸ್ಟೈಲ್ ಅನ್ನ ಸಾಡೆ ಸಾತಿಯಲ್ಲಿ ಇಟ್ಕೋಬೇಕು ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ ನಾವು ಸಾಡೆ ಸಾತಿಯನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಇನ್ನೊಂದು ವಿಷಯನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದೇನಂತ ಹೇಳಿದ್ರೆ, ಶನಿಯ ಗುಣಗಳೇನು, ಶನಿ ಏನನ್ನ ಇಷ್ಟಪಡ್ತಾನೆ, ಯಾವ ರೀತಿ ಇದ್ರೆ ಶನಿಗೆ ಇಷ್ಟ ಆಗುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮಿತ್ರರೇ, ನಾವು ಗ್ರಹಗಳ ಒಂದು ಪೊಸಿಷನ್ಗಳನ್ನ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ, ಈ ಪೊಸಿಷನ್ ಅಲ್ಲಿ ರಾಜ ಸೂರ್ಯನಾಗಿರ್ತಾನೆ, ರಾಣಿ ಚಂದ್ರನಾಗಿರ್ತಾನೆ. ಹಾಗಿದ್ರೆ ಶನಿ ಏನಾಗಿರ್ತಾನೆ ಅಂತ ಹೇಳಿದ್ರೆ, ಶನಿ ಸರ್ವೆಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಬಟ್ ಶನಿ ಕರ್ಮವನ್ನ ಲೆಕ್ಕ ಇಡೋನು ಕೂಡ ಆಗಿರೋದ್ರಿಂದ ಶನಿ ಏನು ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂತ ಹೇಳಿದ್ರೆ, ರಾಜನಾದಂತಹ ಸೂರ್ಯ ಯಾವ ರೀತಿಯಾದಂತಹ ಕಾನೂನುಗಳನ್ನ ತರ್ತಾನೋ ಆ ಕಾನೂನುಗಳನ್ನ ನೀವು ಪಾಲಿಸ್ಬೇಕು ಅಂತ ಶನಿ ಎಕ್ಸ್ಪೆಕ್ಟ್ ಮಾಡ್ತಾನೆ. ಇನ್ ಶಾರ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಶನಿ ನಿಮ್ಮನ್ನ ಲಾ ಅಬೈಡಿಂಗ್ ಸಿಟಿಸನ್ ಅಂದ್ರೆ ಒಬ್ಬ ಕಾನೂನನ್ನ ಪಾಲಿಸುವ ಉತ್ತಮ ನಾಗರಿಕನಾಗಿರ್ಬೇಕು ಅನ್ನುವಂಥದ್ದನ್ನ ಶನಿ ಎಕ್ಸ್ಪೆಕ್ಟ್ ಮಾಡ್ತಾನೆ. ಮಿತ್ರರೇ, ಮೊದಲನೇದಾಗಿ ಒಬ್ಬ ಕಾನೂನನ್ನ ಪಾಲಿಸುವಂತಹ ವ್ಯಕ್ತಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ಗೌರ್ಮೆಂಟ್ಗೆ ಚೀಟ್ ಮಾಡಬಾರ್ದು. ನೀವೇನಾದ್ರೂ ಸಾಡೆ ಸಾತಿ ನಡೀತಿದ್ದಾಗ ಚೀಟ್ ಮಾಡೋದು, ಗೌರ್ಮೆಂಟಿಗೆ ವಿರೋಧಿ ಕೆಲಸಗಳಾದಂತಹ ಟ್ಯಾಕ್ಸ್ ಅನ್ನ ಅವಾಯ್ಡ್ ಮಾಡುವಂತದ್ದು, ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತು ಅಂತ ಹೇಳಿದ್ರೆ, ಅಥವಾ ಬ್ಲಾಕ್ ಮನಿ ಉಳಿಸ್ಕೊಳ್ಳೋದು ಮಾಡ್ತು ಅಂತ ಹೇಳಿದ್ರೆ, ಶನಿ ನಿಮ್ಗೆ ಸಾಡೆ ಸಾತಿಯಲ್ಲಿ ಪ್ರಾಬ್ಲಮ್ ಅನ್ನ ಖಂಡಿತ ಕ್ರಿಯೇಟ್ ಮಾಡ್ತಾನೆ. ಮಿತ್ರರೇ, ಇನ್ನು ಎರಡನೆಯದಾಗಿ ಶನಿಗೆ ಆಗದೆ ಇರುವಂತದ್ದು ಏನಂತ ಹೇಳಿದ್ರೆ ರಾಹುವಿನ ಕ್ಯಾರೆಕ್ಟರಿಸ್ಟಿಕ್ಸ್. ರಾಹು ಏನ್ ರೆಪ್ರೆಸೆಂಟ್ ಮಾಡ್ತಾನೆ? ಚೀಟಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಎಗೇನ್ ನಾನು ಹೇಳಿದಾಗೆ. ಇನ್ನು ಎರಡನೇದು ಏನ್ ರೆಪ್ರೆಸೆಂಟ್ ಮಾಡ್ತಾನೆ ಅಂದ್ರೆ ಗ್ಯಾಂಬ್ಲಿಂಗ್ ಅನ್ನು ಕೂಡ ರಾಹು ರೆಪ್ರೆಸೆಂಟ್ ಮಾಡೋದ್ರಿಂದ ಶನಿಗೆ ಆಗದೆ ಇರುವಂತಹ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ ಗ್ಯಾಂಬ್ಲಿಂಗ್. ಆದ್ರಿಂದ ನೀವೇನಾದ್ರೂ ಸಾಡೆ ಸಾತಿಯಲ್ಲಿ ಗ್ಯಾಂಬ್ಲಿಂಗ್ ಮಾಡ್ತು ಅಂತ ಹೇಳಿದ್ರೆ, ಎಸ್ಪೆಷಲಿ ಫಸ್ಟ್ ಫೇಸ್ ಆಫ್ ಸಾಡೆ ಸಾತಿಯಲ್ಲಿ ಮಾಡ್ತು ಅಂತ ಹೇಳಿದ್ರೆ, ಶನಿ ನಿಮಗೆ ಸಾಕಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ನು ಕೂಡ ಕೊಡ್ತಾ ಹೋಗ್ತಾನೆ. ಮಿತ್ರ, ಇನ್ನ ಮೂರನೇದಾಗಿ ಶನಿಗೆ ಆಗದೆ ಇರೋದೇನಂತ ಹೇಳಿದ್ರೆ ಆಲ್ಕೋಹಾಲ್. ಆಲ್ಕೋಹಾಲ್ ಅಂತ ಹೇಳಿದ್ರೆ ಎಣ್ಣೆ, ಇದು ಸ್ಟ್ರಿಕ್ಟ್ ನೋ ನೋ ಶನಿಗೆ. ನೀವೇನಾದ್ರೂ ಸಾಡೆ ಸಾತಿಯಲ್ಲಿದ್ದು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಿದ್ರ ಅಂತ ಹೇಳಿದ್ರೆ, ನೀವು ಎಂತಹ ಪೊಸಿಷನ್ ಅಲ್ಲೇ ಇದ್ರು ಶನಿ ನಿಮ್ಮನ್ನ ಕರ್ಕೊಂಡ್ಬಂದು ಫುಟ್ಪಾತ್ ಅಲ್ಲಿ ಖಂಡಿತ ನಿಲ್ಲಿಸ್ತಾನೆ. ಇನ್ನ ನಾಲ್ಕನೇದಾಗಿ ಅಗೈನ್ ನಾನ್ ವೆಜ್ ಅಂದ್ರೆ ಪ್ರಾಣಿಯ ಒಂದು ಕನ್ಸಂಪ್ಷನ್ ಶನಿಗೆ ಇಷ್ಟ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಪ್ರಾಣಿಗಳನ್ನ ರೆಪ್ರೆಸೆಂಟ್ ಮಾಡುವವನೇ ಶನಿ ಆಗಿರೋದ್ರಿಂದ ಸಾಡೆ ಸಾತಿಯಲ್ಲಿದ್ದಾಗ ನೀವು ನಾನ್ ವೆಜ್ ಅನ್ನ ಬಿಟ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಮಿತ್ರರೇ, ಶನಿಯ ಇನ್ನ ಒಂದು ರೆಪ್ರೆಸೆಂಟೇಷನ್ ಏನು ಅಂತ ಹೇಳಿದ್ರೆ ಶನಿ ಹಾರ್ಡ್ ವರ್ಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಆದ್ರಿಂದ ಸಾಡೆ ಸಾತಿಯಲ್ಲಿತ್ತು ಅಂತ ಹೇಳಿದ್ರೆ ನೀವು ಕರ್ಮಯೋಗಿ ತರ ಕೆಲಸ ಮಾಡ್ಬೇಕಾಗತ್ತೆ. ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ರಿಸಲ್ಟ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ದಲೇ ಕೆಲಸ ಮಾಡ್ಬೇಕಾಗತ್ತೆ. ಅಫ್ಕೋರ್ಸ್ ಎಲ್ಲ ಕೆಲಸ ಮಾಡ್ತಾರೆ, ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ನಾನು ಇಷ್ಟು ಕೆಲಸ ಮಾಡಿದ್ರೆ ಇಷ್ಟು ದುಡ್ಡು ಸಿಗುತ್ತೆ ಅಂತ. ಆದ್ರೆ ನೀವು ಸಾಡೆ ಸಾತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಕೆಲಸ ಮಾಡ್ಬೇಕಾಗತ್ತೆ.
ಅಫ್ಕೋರ್ಸ್ ಸಾಡೇಸಾತಿ ಎಂಡಿಂಗ್ ಅಲ್ಲಿದ್ದಾಗ ನೀವೇನಾದ್ರೂ ಸಾಡೆ ಸಾತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಕೆಲಸ ಮಾಡಿತ್ತು ಅಂತ ಹೇಳಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಳಿಗಿನ್ನ ಮೀರಿದಂತಹ ರಿವಾರ್ಡ್ ಅನ್ನ ಶನಿ ಖಂಡಿತ ಕೊಟ್ಟೆ ಕೊಡ್ತಾನೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕೆ ಅಂತ ಹೇಳಿದ್ರೆ ನಾವು ಸಾಕಷ್ಟು ಜನ ಸಾಡೆ ಸಾತಿಯಲ್ಲಿದ್ದಾಗ ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಅಥವಾ ಟಫೆಸ್ಟ್ ಎಕ್ಸಾಮ್ಗಳನ್ನ ಕ್ರ್ಯಾಕ್ ಮಾಡಿ ಜಾಬ್ ತಗೊಂಡಿರೋದು ಅಥವಾ ಮಕ್ಕಳುಗಳಾಗಿರೋದು, ಲೈಫ್ ಸೆಟ್ಲ್ಮೆಂಟ್ ಇದೆಲ್ಲದನ್ನು ನೋಡ್ತೀವಿ. ಅದಕ್ಕೆ ಒಂದೇ ಒಂದು ರೀಸನ್ ಏನಂತ ಹೇಳಿದ್ರೆ ಶನಿ ಹಾರ್ಡ್ ವರ್ಕ್ಗೆ at the end of the day ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾನೆ. ಈವನ್ ನೀವು ಶನಿಯ ರಾಜ ವಿಕ್ರಮಾದಿತ್ಯನ ಒಂದು ಶನಿ ಪ್ರಭಾವದ ಕತೆ ಕೇಳ್ತು ಅಂತ ಹೇಳಿದ್ರೆ ಅಲ್ಲೂ ಕೂಡ ಅಷ್ಟೆಲ್ಲ ನೋವನ್ನ ಕೊಟ್ಟ ಮೇಲೆ ಶನಿದೇವ ಆತನಿಗೆ ಅದ್ಭುತವಾದಂತಹ ವರಗಳನ್ನ ಕೂಡ ಕೊನೆಯಲ್ಲಿ ಕೊಟ್ಟು ಹೋಗ್ತಾನೆ. ಇದೇ ಒಂದು ಸಾಡೆ ಸಾತಿಯ ಸ್ಪೆಷಾಲಿಟಿ ಆಗಿರುತ್ತೆ ಮಿತ್ರರೇ. ಇನ್ನ ಆರನೇದಾಗಿ ಶನಿ ರೆಪ್ರೆಸೆಂಟ್ ಮಾಡುವಂತದ್ದೇನು ಅಂತ ನೋಡಿದ್ರೆ ಶನಿ ಎಲ್ಲಾ ಸರ್ವೆಂಟ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಆದ್ರಿಂದ ಸಾಡೆ ಸಾತಿಯಲ್ಲಿದ್ದಾಗ ನಿಮ್ಮ ಸಬಾರ್ಡಿನೇಟ್ಸ್ ಅಂದ್ರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋರು ಅಥವಾ ನಿಮ್ಮ ಮನೆಗೆ ಬರುವಂತಹ ಸರ್ವೆಂಟ್ಸ್ ಅಥವಾ ಬೀದಿಯನ್ನ ಕ್ಲೀನ್ ಮಾಡುವಂತಹ ಸರ್ವೆಂಟ್ಸ್, ಈ ಎಲ್ಲಾ ಬ್ಲೂ ಕಾಲರ್ ವರ್ಕ್ ಮಾಡ್ತಾರಲ್ಲ, ಕನ್ಸ್ಟ್ರಕ್ಷನ್ಸ್ ವರ್ಕರ್ಸ್, ಇವ್ರುಗಳಿಗೇನಾದ್ರೂ ನೀವು ನೋವು ಮಾಡ್ತು ಅಂತ ಹೇಳಿದ್ರೆ ಅಥವಾ ಮೋಸ ಮಾಡ್ತು ಅಂತ ಹೇಳಿದ್ರೆ ಅಥವಾ ಇವ್ರನ್ನ ಕೆಟ್ಟದಾಗಿ ನಡೆಸ್ಕೊಂತು ಅಂತ ಹೇಳಿದ್ರೆ ಶನಿ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಯಾಕೆಂತ ಹೇಳಿದ್ರೆ ಇವುಗಳನ್ನ ಡೈರೆಕ್ಟ್ ರೆಪ್ರೆಸೆಂಟೇಷನ್ ಮಾಡುವಂತವನು ಶನಿ ಮತ್ತು ಅವರು ಅತಿ ಹೆಚ್ಚು ಹಾರ್ಡ್ ವರ್ಕ್ ಮಾಡೋದ್ರಿಂದ ಡೈರೆಕ್ಟ್ ಶನಿಯ ಒಂದು ಪ್ರತಿಬಿಂಬ ಭೂಮಿ ಮೇಲಿರೋದು ಈ ಎಲ್ಲಾ ಫೋರ್ತ್ ಕ್ಲಾಸ್ ಎಂಪ್ಲಾಯೀಸ್ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ಅವ್ರನ್ನ ನೀವು ಚೆನ್ನಾಗಿ ನೋಡ್ಕೊಂತು, ಅವ್ರನ್ನ ಟ್ರೀಟ್ ಮಾಡ್ತು ಅಥವಾ ಅವ್ರಿಗೆ ಒಳ್ಳೆಯ ಗಿಫ್ಟ್ ಗಳನ್ನ ಕೊಡ್ತು ಅಂತ ಹೇಳಿದ್ರೆ ಗಿಫ್ಟ್ ಅನ್ನು ರೆಪ್ರೆಸೆಂಟ್ ಮಾಡೋದು ಯಾರು? ಶುಕ್ರ. ಸೊ ಇನ್ ರಿಟರ್ನ್ ನಿಮ್ಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಮನಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಮಿತ್ರರೇ, ಯೂಶಲಿ ಸಾಡೆ ಸಾತಿ ಅಂತ ಹೇಳ್ತು ಅಂತ ಹೇಳಿದ್ರೆ ಚಂದ್ರನ ಹಿಂದಿನ ಮನೆ, ಚಂದ್ರನ ಮೇಲೆ ಮತ್ತು ಚಂದ್ರನ ಮುಂದಿನ ಮನೆಗಳಲ್ಲಿ ಶನಿಯ ಟ್ರಾನ್ಸಿಷನ್. ಸೊ ಅಂತಹ ಸಮಯದಲ್ಲಿ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ ಚಂದ್ರ ಫುಡ್ ಅನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಯೂಶಲಿ ಸಾಡೆ ಸಾತಿಯಲ್ಲಿದ್ದವ್ರಿಗೆ ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ಅಂತಹ ಸಮಯದಲ್ಲಿ ನೀವು ಯೂಶಲಿ ಅನ್ನಕ್ಕೆ ಅಂತಾನೆ ಒಂದು ಟೈಮ್ ಅನ್ನ ಎತ್ತಿಟ್ಟು ನೆಮ್ಮದಿಯಾಗಿ ಊಟ ಮಾಡಬೇಕಾಗತ್ತೆ ಮತ್ತು ಯಾವುದೇ ಕಾರಣಕ್ಕೂ ಅನ್ನವನ್ನ ವೇಸ್ಟ್ ಮಾಡಬಾರದು. ಯಾಕೆ ಅಂತ ಹೇಳಿದ್ರೆ ಚಂದ್ರ ಆಲ್ರೆಡಿ ಪ್ರಾಬ್ಲಮ್ ಅಲ್ಲಿರೋದ್ರಿಂದ ಶನಿಯ ಒಂದು ಟ್ರಾನ್ಸಿಟ್ ಇಂದ ನೀವೇನಾದ್ರೂ ಅನ್ನ ವೇಸ್ಟ್ ಮಾಡ್ತು ಅಂತ ಹೇಳಿದ್ರೆ ಅದು ಡೈರೆಕ್ಟ್ ನಿಮ್ಮ ಫೈನಾನ್ಸಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಆದ್ರಿಂದ ಊಟವನ್ನ ನೀವು ಚೆನ್ನಾಗಿ ಮಾಡಬೇಕಾಗತ್ತೆ ಮತ್ತು ಊಟವನ್ನ ನೀವು ವೇಸ್ಟ್ ಮಾಡಬಾರ್ದು. ಇದ್ರ ಟೋಟಲ್ ಆಗಿ ಇದನ್ನೆಲ್ಲದನ್ನು ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಉತ್ತಮ ಪ್ರಾಮಾಣಿಕ ಲೋಕಿ ಅಂತ ಕರೀತಾರಲ್ಲ ಅಂತ ಹೇಳಿದ್ರೆ ತೀರಾ ವಿಜೃಂಭಣೆಯಿಂದ ಬದುಕ್ತಲೆ ಒಂದು ನಾರ್ಮಲ್ ಒಳ್ಳೆಯ working hard working life style ಎಲ್ಲ ನೀವು ನಡೆಸಬೇಕಾಗತ್ತೆ. ಆಗಿದ್ರೆ ಮಾತ್ರ ಸಾಡೆ ಸಾತಿಯಲ್ಲಿ ಶನಿ ನಿಮಗೆ ಅಷ್ಟು ಟ್ರಬಲ್ ಅನ್ನ ಮಾಡೋದಿಲ್ಲ. ಮತ್ತು ಎಷ್ಟು ಶಿವನನ್ನ ಆರಾಧನೆ ಮಾಡ್ತಿರೋ ಅಥವಾ ಹನುಮಂತನನ್ನ ಆರಾಧನೆ ಮಾಡ್ತಿರೋ ನಿಮಗೆ ಅದು ಅಷ್ಟು ಒಳ್ಳೆಯ ರಿಸಲ್ಟ್ ಅನ್ನ ಕೊಡುತ್ತೆ. ಅದು ಎಸ್ಪೆಷಲಿ ಶನಿವಾರ ಸಾಯಂಕಾಲದೊತ್ತು ಇದನ್ನ ನೀವು ಚಾಚು ತಪ್ಪದಲ್ಲೇ ಪಾಲಿಸಬೇಕಾಗತ್ತೆ. ಮಿತ್ರ, ಇದಿಷ್ಟೂನು ಶನಿಯ ಒಂದು ಸಾಡೆ ಸಾತಿಯಲ್ಲಿ ಹೇಗೆ ನಾವು ಜೀವನವನ್ನ ನಡೆಸಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿರುತ್ತೆ. ಈ ವಿಷಯ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಿನಿಸ್ಟರ್.